ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಹೊಸ ವರ್ಷದಲ್ಲಿ ಕಟಕ ರಾಶಿ ಜಾತಕರು ಯಾವ ದೇವತೆ ಆರಾಧನೆಯನ್ನು ಮಾಡಿದರೆ, ಯಾವ ಗ್ರಹ ಅನುಕೂಲವಾಗಿ ಮಾಡಿಕೊಂಡರೆ ಈ ವರ್ಷದಲ್ಲಿ ನಿಮಗೆ ಅತ್ಯದ್ಭುತವಾದ ವಿಜಯವನ್ನು ಸಾಧಿಸಬಹುದು ಅನ್ನುವ ವಿಷಯವನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ನಾ ಕರ್ಕ ಕರ್ಕಾಟಕ ರಾಶಿಗೆ ಚಂದ್ರನ ಪ್ರಭಾವ ಅತ್ಯಧಿಕವಾಗಿ ಇರುತ್ತದೆ. ಹೇಗೆ ನಮಗೆ ಚಂದ್ರ ವೃದ್ಧಿ ಚಂದ್ರ, ಕ್ಷೀಣಚಂದ್ರ, ಯಾ ಅಮಾವಾಸ್ಯೆ ಚಂದ್ರ ಮತ್ತು ಹುಣ್ಣಿಮೆ ಚಂದ್ರ ಅಂತ ಹೇಗೆ ಕರಿತೀವೋ, ಈ ಕಟಕ ರಾಶಿ ಜಾತಕರ ಮನಸ್ಸು ಅದೇ ಥರ ಇರುತ್ತೆ. ಹುಣ್ಣಿಮೆಗೆ ಮುಂಚೆ ತುಂಬ ಆನಂದಕ ಆನಂದದಾಯಕವಾಗಿ, ಉಲ್ಲಾಸಭರಿತವಾಗಿ, ಉತ್ಸಾಹಭರಿತವಾಗಿ ಇರುವಂತಹ ಇವರು ಕ್ಷೀಣಚಂದ್ರದ ಸಮಯದಲ್ಲಿ ಅಷ್ಟೇ ಏಕಾಂಗಿಯಾಗಿ, ಒಬ್ಬಂಟಿಯಾಗಿ, ಮನಸ್ಸಲ್ಲೇ ಕೊರಗುತ್ತಾ, ತಮ್ಮ ಭಾವನೆಗಳ ಬಗ್ಗೆ ಯೋಚಿಸುತ್ತಾ ಇವರು ಕಾಯ ಕಾಲ ಕಳೆಯುತ್ತಾ ಇರ್ತಾರೆ ಈ ಕರ್ಕಾಟಕ ರಾಶಿಯವರು. ಇನ್ನು ಈ ಕರ್ಕಾಟಕ ರಾಶಿಯವರಿಗೆ ತುಂಬ ಜೀವನದಲ್ಲಿ ಸ್ವಂತವಾಗಿ ನಿರ್ಣಯಗಳು, ನಿರ್ಧಾರಗಳು ತಗೊಳ್ಳಲು ತುಂಬ ಕಷ್ಟ ಆಗುತ್ತೆ. ಇವು ಇವರು ಯಾವ ಕೆಲಸವನ್ನು ಇಟ್ಕೋಬೇಕಂದ್ರೂ ಬೇರೆಯವರ ನಿರ್ಧಾರದ ಮೇಲೆ, ಬೇರೆಯವರ ಸಲಹೆಗಳ ಮೇಲೆ ಇವರು ಕಾರ್ಯಗಳಲ್ಲಿ ವಿಜಯವನ್ನು ಸಾಧಿಸುತ್ತಾರೆ ಕಟಕ ರಾಶಿ ಜಾತಕರು. ಮತ್ತು ಕಟಕ ರಾಶಿ ಜಾತಕರು ಈ ಹೊಸ ವರ್ಷದಲ್ಲಿ ಯಾರಿಗೆ ಆರಾಧನೆ ಮಾಡಬೇಕು ಅಂತ ಹೇಳಿದ್ರೆ ನೋಡಿ, ಈ ಕಟಕ ರಾಶಿ ಜಾತಕರ ಕರ್ಮಗಳ ಪುನರ್ಜನ್ಮದಲ್ಲಿ ಹೋಗಿರುವಂತಹ ಜನ್ಮಗಳಲ್ಲಿ ಆ ಕರ್ಮಗಳನ್ನು ಬಗೆಹರಿಸಲು, ಈ ಜನ್ಮದಲ್ಲಿ ಬರುವಂತಹ ಒಳ್ಳೆಯ ಫಲಗಳನ್ನು ಸಾಧಿಸಲು ಇವರು ಶುಕ್ರನನ್ನು ಪೂಜಿಸಬೇಕು. ಶುಕ್ರಗ್ರಹನಿಗೆ ಇವರು ಆರಾಧನೆ ಮಾಡಬೇಕು. ಶುಕ್ರಗ್ರಹ ಶಾಂತಿಗೋಸ್ಕರ ಇವರು ಶುಕ್ರ ಧ್ಯಾನ, ಶುಕ್ರನಿಗಾಗಿ ಜಪ ತಪವನ್ನು ಮಾಡಿದರೆ ಕಟಕ ರಾಶಿಯವರಿಗೆ ಉತ್ತಮ ಫಲಿತಗಳು ಸಿಗುತ್ತದೆ. ಇವರು ಅಲಸಂದಿ ಕಾಳನ್ನ, ಅಲಸಂದಿ ಕಾಳಿರುತ್ತಲ್ಲ, ಅಲಸಂದಿ ಕಾಳನ್ನ ಶುಕ್ರವಾರ ದಿನ ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ ಅತ್ಯುತ್ತಮ ಶುಭ ಫಲಿತಗಳನ್ನು ಇವರು ಕಾಣಬಹುದು. ಮತ್ತೆ ಶುಕ್ರ ನವಗ್ರಹ ಆರಾಧನೆ ಮಾಡುವಾಗ ಶುಕ್ರ ಗ್ರಹ ದೇವರ ಪ್ರತಿಮೆ ಮುಂದೆ ಇವರು ದೀಪಾರಾಧನೆ ಮಾಡುವುದರಿಂದ ಇವರಿಗೆ ಒಳ್ಳೆಯ ಶುಭ ಫಲಿತಗಳನ್ನು ನೋಡಬಹುದು. ಮತ್ತೆ ಈ ಕರ್ಕಾಟಕ ರಾಶಿಯಲ್ಲಿರುವಂತಹ ಈ ನಕ್ಷತ್ರ ಪ್ರಕಾರ ತಗೊಂಡ್ರೆ ಪುನರ್ವಸು ನಕ್ಷತ್ರದವರು ದಕ್ಷಿಣಾಮೂರ್ತಿಯ ಧ್ಯಾನ ಮತ್ತು ಸ್ತೋತ್ರವನ್ನು ಪಠಿಸಿದರೆ ಒಳ್ಳೆಯ ಶುಭ ಫಲಿತಗಳು ಇವರಿಗೆ ಸಿಗುತ್ತದೆ.
ಪುಷ್ಯಮಿ ನಕ್ಷತ್ರದ ನಕ್ಷತ್ರರು ಆಂಜನೇಯ ಸ್ವಾಮಿಗೆ ಆರಾಧನೆ, ಶನಿವಾರ ದಿನ ಆಂಜನೇಯ ಸ್ವಾಮಿಗೆ ಆರಾಧನೆ, ವೀಳ್ಯದೆಲೆಯ ಮಾಲೆ ಅನ್ನು ಸಮರ್ಪಿಸಿ ಪ್ರದ ಹನ್ನೊಂದು ಪ್ರದಕ್ಷಿಣೆಗಳು ಇವರ ದೇವಸ್ಥಾನ ಸುತ್ತು ಸುತ್ತಿದರೆ ಇವರಿಗೆ ಒಳ್ಳೆಯ ಶುಭ ಪರಿಣಾಮಗಳು ಸಿಗುತ್ತೆ. ಇನ್ನು ಶಿವನ ಆರಾಧನೆ ಮಾಡುವುದು, ಶಿವನಿಗೆ ರುದ್ರಾಭಿಷೇಕ ಮಾಡಿಸುವುದು, ಅಭಿಷೇಕ ಮಾಡಿಸುವುದು ಕೂಡ ಇವರಿಗೆ ಉತ್ತಮ ಯೋಗ ಕಾಲವನ್ನು ತಂದುಕೊಡುತ್ತೆ ಈ ವರ್ಷದಲ್ಲಿ. ಇನ್ನು ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿರುವಂಥವರು ಈ ಸರ್ಪ ಆಕಾರದಲ್ಲಿರುವ ಸುಬ್ರಹ್ಮಣ್ಯ ಸ್ವಾಮಿನ ಇವರು ಆರಾಧಿಸಿದರೆ ಒಳ್ಳೆಯ ಅನುಕೂಲ ಫಲಿತವನ್ನು, ಸರ್ಪಗಳನ್ನು ಪೂಜಿಸಿದರೆ ಇವರಿಗೆ ಒಳ್ಳೆಯ ಅದೃಷ್ಟವನ್ನು ತಂದುಕೊಡುತ್ತೆ ಈ ವರ್ಷದಲ್ಲಿ ಅಂತ ಹೇಳುತ್ತಾ, ಈ ಆಶ್ಲೇಷದವರು, ಆಶ್ಲೇಷ ನಕ್ಷತ್ರದವರು ಉತ್ತಮ ಫಲಿತಗಳಿಗಾಗಿ ದಿನ ಅವರಿಗೆ ಅನುಕೂಲವಾಗದಿರುವ ಸಮಯದಲ್ಲಿ ಓಂ ವಾಸುಕಿ ದೇವಾಯೈ ನಮಃ ಅನ್ನುವ ಮಂತ್ರವನ್ನು ತಪ್ಪದೆ ಪಠಿಸಿದರೆ ಉತ್ತಮ ಯೋಗವನ್ನು ಇವರು ಪಡೆಯಬಹುದು. ಮತ್ತು ಇವರ ಈ ಈ ಗೋಮಾತೆಗೆ, ಈ ಹಸುವಿಗೆ ಇವರು ಸಿಹಿ ಪದಾರ್ಥಗಳನ್ನು ಆಹಾರವಾಗಿ ಕೊಟ್ಟರೆ ಇವರಿಗೆ ಉತ್ತಮ ಫಲಿತಗಳು. ತಮ್ಮ ಕೈಯಿಂದ ಸಿಹಿ ಪದಾರ್ಥಗಳನ್ನು ಗೋಮಾತೆಗೆ ನೀಡಿದ್ದಲ್ಲಿ ಈ ಕರ್ಕಾಟಕ ರಾಶಿಯವರು ಉತ್ತಮ ಫಲಿತಗಳನ್ನು, ಜಾತಕ ದೋಷಗಳನ್ನು ನಿವಾರಿಸಬಹುದು. ಇನ್ನು ನಮಗೆ ನಕ್ಷತ್ರ ಗೊತ್ತಿಲ್ಲ ನಮಗೆ, ಬಟ್ ನಮಗೆ ಹೆಸರು ಪ್ರಕಾರ ರಾಶಿ ಪ್ರಕಾರ ನಮ್ಮದು ಕಟಕ ರಾಶಿ, ನಾವು ಯಾವ ದೇವರನ್ನ ಪೂಜಿಸಬೇಕು ಅಂದರೆ ನೀವು ಸುಬ್ರಹ್ಮಣ್ಯೇಶ್ವರ ಆರಾಧನೆ ಮಾಡ್ಕೊಳ್ಳಿ. ಮಂಗಳವಾರ ದಿನ ಸುಬ್ರಹ್ಮಣ್ಯೇಶ್ವರ ಆರಾಧನೆ ಮಾಡ್ಕೊಳ್ಳಿ. ಅಶ್ವತ್ಥ ಕಟ್ಟೆ ಇರುತ್ತಲ್ವ, ಅಶ್ವತ್ಥ ಕಟ್ಟೆ, ಅಶ್ವತ್ಥ ವೃಕ್ಷವನ್ನು ಪ್ರದಕ್ಷಿಣೆ ಮಾಡಿ, ನಿಮ್ಮ ಮನಸ್ಸಲ್ಲಿರುವ ಸಂಕಲ್ಪ ನೆರವೇರುತ್ತೆ. ಇನ್ನು ಮತ್ತೆ ಇನ್ನೂ ಈ ಸುಲಭವಾದ ಪರಿಹಾರವೇನೆಂದರೆ, ಈ ಚಂದ್ರಕಾರಕನಾಗಿರುವ ಕಾರಣದಿಂದ ಕರ್ಕಾಟಕ ರಾಶಿಗೆ ನೀವು ಸೋಮವಾರ ದಿನದಂದು ಈ ಚಂದ್ರನಿಗೆ ಪ್ರೀತಿವಾದ ಪಾ ದಿನವಂದು ನೀವು ಬ್ರಾಹ್ಮಣರಿಗೆ ಒಂದು ಲೀಟರ್ ಮೊಸರನ್ನು ದಾನ ಮಾಡಿ ನೋಡಿ, ನಿಮಗೆ ಎಲ್ಲ ದೋಷಗಳು ಪರಿಹಾರವು ಆಗುತ್ತದೆ. ಇನ್ನು ಈ ಭೂ ಈ ಕರ್ಕಾಟಕ ರಾಶಿಯವರು ನೋಡಿಕೊಂಡ್ರೆ ಟೋಟಲ್ ಆಗಿ ಅವರ ಜೀವನದಲ್ಲಿ ಭೂ ಸಂಬಂಧಿತ ಸಮಸ್ಯೆಗಳಲ್ಲಿ ಸಿಗ ಸಿಗಾಕೊಳ್ಳೋದು, ಇಲ್ಲ ಭೂ ಸಂಬಂಧಿತ ಕೋರ್ಟ್ ಕೇಸು ವ್ಯವಹಾರಗಳಲ್ಲಿ ಇವರಿಗೆ ಅನ್ಯಾಯ ಮಾಡೋದು ಅಂಥದ್ದು ನಡೀತಾ ಇರುತ್ತೆ. ಸೊ ಆದ್ದರಿಂದ ಇವರಿಗೆ ಅಂತಹ ಸಮಸ್ಯೆಗಳ ಪರಿಹಾರ ಮಾಡಿಕೊಳ್ಳಲು ನಾನು ಹೇಳಿರುವಂತಹ ಈ ಪರಿಹಾರಗಳನ್ನು ಪಾಲಿಸಿದರೆ ನಿಮಗೆ ವಿಜಯವನ್ನೋದು ತಂದುಕೊಡುತ್ತೆ. ಇನ್ನು ಇವರಿಗೆ.
ಈ ಕರ್ ಕಟಕ ರಾಶಿಯವರು ಅದೃಷ್ಟ ದಿನ ಯಾವುದಾದ್ರೂ ಕೆಲಸ ಆರಂಭಿಸಬೇಕು, ಇಲ್ಲ ಅಂದರೆ ಎಲ್ಲಿಗಾದರೂ ಒಂದು ಮುಖ್ಯವಾದ ನಿರ್ಧಾರ ತಗೋಬೇಕು ಅಂದರೆ ನಾನು ಒಂದು ಡೇಟ್ಗಳು ಹೇಳ್ತೀನಿ. ಈ ಎರಡನೇ ತಾರೀಕು, ಹನ್ನೊಂದನೇ ತಾರೀಕು ಮತ್ತು ಇಪ್ಪತ್ತನೇ ತಾರೀಕು, ಇಪ್ಪತ್ತೊಂಬತ್ತನೇ ತಾರೀಕು ಒಳ್ಳೆಯ ಅದೃಷ್ಟ ತರುವಂತಹ ದಿನಗಳಾಗಿರುತ್ತೆ. ಈ ದಿನಗಳಲ್ಲಿ ನೀವು ಮುಖ್ಯವಾದ ಕೆಲಸಗಳನ್ನು ಕೈ ಹಿಡೀರಿ, ವಿಜಯ ನಿಮ್ಮದೇ ಆಗಿರುತ್ತೆ. ಇನ್ನು ನಿಮ್ಮ ಅದೃಷ್ಟದ ವಾರ ಅಂದರೆ ಸೋಮವಾರ. ನಿಮ್ಮ ಅದೃಷ್ಟದ ಬಣ್ಣ ಯಾವುದು ಅಂದರೆ ಅದು ಬಿಳಿ ಬಣ್ಣ ಆಗಿರುತ್ತೆ. ನೀವು ಅದೃಷ್ಟ ಕೊಡುವಂತಹ ದೇವರು ಬಂದು ಲಕ್ಷ್ಮೀ ದೇವಿಯಾಗಿರ್ತಾರೆ. ನೀವು ಶುಕ್ರವಾರದ ದಿನ ಲಕ್ಷ್ಮೀ ದೇವಿಯನ್ನ ಬಿಳಿ ಹೂವಿನಿಂದ ಪೂಜಿಸಿದರೆ ನಿಮಗೆ ಅದ್ಭುತವಾದ ಲಕ್ಷ್ಮೀ ಯೋಗ, ಧನಯೋಗ ನಿಮ್ಮದಾಗಿಸಿಕೊಳ್ಳಲು ಈಸಿಯಾಗುತ್ತೆ. ಧನಯೋಗ ಇಲ್ಲ ಅಂತಹ ಅವಕಾಶಗಳನ್ನು ನಿಮಗೆ ಲಕ್ಷ್ಮೀ ದೇವಿ ಕೊಡುತ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೂ ನಿಮಗೆ ಭಕ್ತಿ ಜಾಸ್ತಿ ಇದೆ, ದೃಢವಾದ ಸಂಕಲ್ಪ ಇದೆ, ತುಂಬ ಕಷ್ಟಪಡ್ತಾ ಇದ್ದೀರಾ ಅಂದರೆ ಹುಣ್ಣಿಮೆ ದಿನ ಗೊತ್ತಲ್ವಾ, ಈ ಹುಣ್ಣಿಮೆ ದಿನ ಉಪವಾಸ ಇರಲಿಕ್ಕೆ ಸ್ಟಾರ್ಟ್ ಮಾಡಿ. ಈ ನಿಮಗೆ ಒಳ್ಳೆಯದಾಗುತ್ತೆ, ಒಳ್ ಉತ್ತಮ ಫಲಿತಗಳು ನಿಮ್ಮ ಜೀವನದಲ್ಲಿ, ನೀವು ಅಂದ್ಕೊಂಡಿರೋ ಕೆಲಸಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ, ವೃತ್ತಿ ಉದ್ಯೋಗಗಳಲ್ಲಿ ಅತ್ಯಂತ ಶುಭ ಫಲಗಳು ಬರಬೇಕು ಅಂದರೆ ನಿಮ್ಗೆ ಆಗಿದ್ರೆ ನಾನು ಹೇಳ್ತಾ ಇರೋದು ಹುಣ್ಣಿಮೆ ದಿನ, ಪ್ರತಿ ಮಾಸದಲ್ಲಿ ಬರುವಂತಹ ಒಂದು ಹುಣ್ಣಿಮೆ ದಿನ ಉಪವಾಸ ಮಾಡಲಿಕ್ಕೆ ನೀವು ಮಾಡಿ. ಉಪವಾಸ ಯಾವ ಥರ ಮಾಡಬೇಕು ಅಂದರೆ ಬೆಳಗ್ಗಿಲಿಂದ ಉಪವಾಸ ಇದ್ದು ರಾತ್ರಿ ಚಂದ್ರ ದರ್ಶನನ ಮಾಡಿಕೊಂಡು ಸ್ವಲ್ಪ ಅಲ್ಪಾಹಾರವನ್ನು, ಹಾಲು, ಹಣ್ಣು, ಇಲ್ಲಾಂದರೆ ಅಲ್ಪಾಹಾರವನ್ನು ತಗೊಂಡು ನೀವು ಅವತ್ತು ಈ ಉಪವಾಸನ ಕಂಟಿನ್ಯೂ ಮಾಡ್ಬೋದು ಅಂತ ಹೇಳ್ತಾ, ಈ ಥರ ಕಟಕ ರಾಶಿಯವರು ತಮ್ಮ ಅನುಕೂಲ ದೈವಗಳಿಗೆ ನೀವು ಪೂಜಿಸಿದರೆ ಈ ವರ್ಷ ಎಲ್ಲ ವಿಜಯ ನಿಮ್ಮದಾಗುತ್ತೆ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರದ ವಿಷಯದ ಜೊತೆಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.